ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ನಿಮ್ಮ ಒಂದು youtube ಚಾನಲ್, ನೀವೇನಾದರೂ youtube ಚಾನಲ್ ಮಾಡಿದರೆ, ಒಂದು ವೇಳೆ ನಿಮ್ಮದು ಚಾನಲ್ ಏನಪ್ಪಾ ಅಂತಂದರೆ ಮೊನೋಟೈಸ್ ಆಗಿತ್ತು ಅಂತಂದರೆ, ಅದರಲ್ಲಿ ಏನಪ್ಪಾ ಅಂತಂದರೆ Google AdSense ಅಥವಾ ಯೂಟ್ಯೂಬ್ನ ಒಂದು AdSense pin verification ಮಾಡೋದು ಹೇಗೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಹೌದು ಸ್ನೇಹಿತರೆ, ನಿಮ್ಮ ಒಂದು youtube ಚಾನಲ್ ಏನಪ್ಪಾ ಅಂತಂದರೆ ಮೊನೋಟೈಸ್ ಆಗಬೇಕಾದ್ರೆ ಮೊದಲಿಗೆ 4000 ತಾಸು ಏನಪ್ಪಾ ಅಂತಂದರೆ ವಾಚ್ ಅವರ್ಸ್ ಟೈಮ್ ಆಗಿರಬೇಕು ಮತ್ತು 1000 ಸಬ್ಸ್ಕ್ರೈಬರ್ ಆಗಿರಬೇಕು. ಆವಾಗ ಮಾತ್ರ ನೀವು ಏನಪ್ಪಾ ಅಂತಂದರೆ ಮೊನೋಟೈಸ್ ಆಗುತ್ತೆ. ಮೊನೋಟೈಸ್ ಆದಮೇಲೆ ನೀವು ಏನಪ್ಪಾ ಅಂತಂದರೆ Google AdSense ಪಿನ್ನನ್ನು verification ಮಾಡಬೇಕಾಗುತ್ತೆ. ನಿಮ್ಮ ಒಂದು ಚಾನಲ್ ಮೊನೋಟೈಸ್ ಆದಮೇಲೆ ಏನಪ್ಪಾ ಅಂತಂದರೆ ನಿಮಗೆ ನಿಮ್ಮ ಒಂದು ಏನಪ್ಪಾ ಅಂತಂದ್ರೆ ಖಾತೆಯಲ್ಲಿ $10 ಏನಪ್ಪಾ ಅಂತಂದರೆ ಅಮೌಂಟ್ ಆಗಿರಬೇಕು. ಆವಾಗ ನಿಮಗೆ ಈ ರೀತಿಯಾದಂಥ ಒಂದು Google AdSense ಪಿನ್ನನ್ನು ನಿಮಗೆ ಪೋಸ್ಟಲ್ ಮುಖಾಂತರ ಕಳಿಸಿಕೊಡ್ತಾರೆ. ಅದನ್ನು ನೀವು ಯಾವ ರೀತಿಯಾಗಿ verification ಮಾಡ್ತಾ ಹೋಗೋಣ. ಅದು ಅಲ್ಲದೆ ನಿಮ್ಮ ಒಂದು ಚಾನಲಲ್ಲಿ $10 ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆಯಿತು ಅಂತಂದರೆ ನಿಮಗೆ ಈ ರೀತಿಯಾದಂಥ ಒಂದು ಮೇಲ್ ಬರುತ್ತೆ. ನೋಡ್ಬೋದು ನೀವು ಇಲ್ಲಿ, "We sent personal identification number mail." ಅಂದ್ರೆ ನಮಗೆ ಏನಪ್ಪಾ ಅಂತಂದರೆ ಜನವರಿ 23ಕ್ಕೆ ನಿಮಗೆ ಕಳಿಸಿ ಕೊಟ್ಟಿದ್ದೀವಿ ಅಂತೇಳಿ ಒಂದು ಮೇಲ್ ಬಂದಿದೆ, ನೋಡ್ಬೋದು ನೀವು. ನಿಮಗೂ ಕೂಡ ಈ ರೀತಿಯಾದಂಥ ಒಂದು ಮೇಲ್ ಬರುತ್ತೆ. ಏನಪ್ಪಾ ಅಂತಂದರೆ AdSense account ಒಂದು ಪಿನ್ನನ್ನು verification ಮಾಡೋದಕ್ಕೆ ನಿಮಗೆ ಏನಪ್ಪಾ ಅಂತಂದರೆ ಪೋಸ್ಟಲ್ ಮುಖಾಂತರ ನಿಮಗೆ ಒಂದು ತಿಂಗಳ ಒಳಗಾಗಿ ನಿಮಗೆ ಒಂದು ನಿಮ್ಮ ಒಂದು ಕರೆಕ್ಟ್ ಆಗಿರುವಂಥ ಒಂದು ಅಡ್ರೆಸ್ ಕೊಟ್ಟರೆ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಅಂದರೆ 3 ವಾರದಲ್ಲಿ ನಿಮಗೆ ಪಿನ್ ಬಂದು ತಲುಪುತ್ತೆ ಅಂತ ಮೇಲ್ ಬಂದಿರುತ್ತೆ. ಇಲ್ಲಿಂದನೂ ಕೂಡ ನೀವು verification ಮಾಡ್ಬೋದು. ಇವಾಗ ಯಾವ ರೀತಿಯಾಗಿ ನೀವು ಪಿನ್ ಹಾಕಿಬಿಟ್ಟು verification ಮಾಡುವಂತ ನೋಡ್ತಾ ಹೋಗೋಣ. ನೀವು ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರಲ್ಲಿ AdSense ಅಂತೇಳಿ ಟೈಪ್ ಮಾಡಬೇಕಾಗತ್ತೆ. ಓಕೆ, AdSense ಅಂತ ಟೈಪ್ ಮಾಡಿದ್ಮೇಲೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇನ್ ವೆಬ್ಸೈಟ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇರುತ್ತೆ ನೋಡಿ ಸೈಡ್ಗೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ನೀವು ಇಲ್ಲಿ ನಿಮ್ಮ ಒಂದು ಗೂಗಲ್ ಅಕೌಂಟನ್ನು ಇಲ್ಲಿ ಏನು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ ಹಾಕಿಬಿಟ್ಟು ಲಾಗಿನ್ ಮಾಡಿದಾದ್ಮೇಲೆ ನಿಮಗೆ ಮತ್ತೊಂದು ಪೇಜ್ ಕಾಣಿಸಿಕೊಳ್ಳುತ್ತೆ ಇಲ್ಲಿ. ಸ್ವಲ್ಪ ವೇಟ್ ಮಾಡಿ.
ಓಕೆ, ನೋಡ್ಬೋದು ನೀವು ಇಲ್ಲಿ ಸ್ನೇಹಿತರೆ, ಈ ರೀತಿಯಾದಂಥ ಪೇಜ್. ಇಲ್ಲಿ ಮೇಲ್ಗಡೆ ಸೈಡ್ ನೋಡ್ಬೋದು ನೀವು ಇಲ್ಲಿ, "Your payments are on hold because your need to verify your address" ಅಂತ ಕೇಳಿದ್ದಾರೆ. ಇಲ್ಲಿ ನಾವೊಂದು ಅಡ್ರೆಸ್ verification ಪಿನ್ನನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ತ್ರೀ ಡಾಟ್ಸ್ ಕಾಣಿಸುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಪೇಮೆಂಟ್ಸ್ ಅನ್ನೋ ಒಂದು ಆಪ್ಷನ್ಸ್ ಕಾಣಿಸುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪಾ ಅಂತಂದರೆ verification ಚೆಕ್ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವೇಟ್ ಮಾಡಿ, ಸ್ವಲ್ಪ ಲೋಡ್ ಆಗ್ತಾ ಇದೆ. ಓಕೆ, ನೋಡ್ಬೋದು ನೀವು ಇಲ್ಲಿ ವೆರಿಫೈ your identity ಅಂತೇಳಿ ಬಂದಿದೆ. ಇಲ್ಲಿ ಐಡೆಂಟಿಟಿ verification ಆಲ್ರೆಡಿ ಏನಪ್ಪಾ ಅಂತಂದ್ರೆ ನಮ್ಮದು ಕಂಪ್ಲೀಟ್ ಆಗಿದೆ. ಇನ್ನು ಇಲ್ಲಿ ಕೆಳಗಡೆ ಅಡ್ರೆಸ್ verification ಪಿನ್ ಅನ್ನು ಹಾಕಬೇಕಾಗುತ್ತೆ. ನಿಮಗೆ ಆಗಲೇ ಹೇಳಿದಂತೆ 6 ಅಂಕಿಗಳ ಒಂದು ಪಿನ್ ನಿಮಗೆ ಪೋಸ್ಟಲ್ ಮುಖಾಂತರ ಕಳಿಸ್ಕೊಡ್ತಾರೆ. ಆ ಒಂದು 6 ಅಂಕಿಗಳ ಒಂದು ಪಿನ್ ಅನ್ನು ಇಲ್ಲಿ ನೀವು ಹಾಕಿಬಿಟ್ಟು ಸಬ್ಮಿಟ್ ಮಾಡಿದರೆ ನಿಮ್ಮ ಒಂದು ಏನಪ್ಪಾ ಅಂತಂದರೆ ಅಡ್ರೆಸ್ verification ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ 3 ಚಾನ್ಸನ್ನು ಕೊಟ್ಟಿರ್ತಾರೆ. ನೀವು ಏನಾದರೂ ರಾಂಗ್ ಆಗಿ ಪಿನ್ನನ್ನು ಇಲ್ಲಿ ಹಾಕಿ ಸಬ್ಮಿಟ್ ಮಾಡಿದರೆ ನಿಮಗೆ verification ಆಗೋದಿಲ್ಲ. ಅವಾಗ ನಿಮಗೆ ಏನಪ್ಪ ಅಂತಂದರೆ ಚಾನಲ್, ನಿಮ್ಮ ಒಂದು ಮೊನೋಟೈಸ್ ಅಂತ ಚಾನಲ್ ಏನಪ್ಪ ಅಂತಂದರೆ ಪ್ರಾಬ್ಲಮ್ಗೆ ಸಿಕ್ಕಾಕಿಕೊಳ್ಳುತ್ತೆ. ಅದಕ್ಕೆ ನೀವು ಪಿನ್ನನ್ನು verification ಮಾಡುವಾಗ ಜಾಗೃತಿಯಿಂದ verification ಮಾಡಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಈ ರೀತಿಯಾಗಿ ನೀವು verification ಮಾಡಬಹುದು. ನಿಮಗೆ ಇದರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅಲ್ಲಿಂದನೂ ಕೂಡ ತಿಳಿಸ್ಕೊಡ್ತೀನಿ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.